ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ತಾವು ಐದು, ಎಂಟು ಹಾಗೂ ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯ ಬಗ್ಗೆ ಈಗಾಗಲೇ ಸ್ಪಷ್ಟವಾದ ಒಂದು ಮಾಹಿತಿ ಗೌರ್ಮೆಂಟಿಂದ ಸಿಗ್ತಾ ಇದೆ. ಹಾಗಾದರೆ ಆ ಮಾಹಿತಿ ಏನು, ಆ ಸುತ್ತಲೇ ಏನು ಅಂತಂತೇಳಿ ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಶಾಲಾ ಶಿಕ್ಷಣ ಇಲಾಖೆ ಕರ್ನಾಟಕ ಶಾಲಾ ಗುಣಮಟ್ಟ ಮತ್ತು ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ತು ಅಂದರೆ ಮೌಲ್ಯಾಂಕನ ಪರೀಕ್ಷೆ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಹೊರಡಿಸಿದಂಥ ಒಂದು ಸುತ್ತೋಲೆ. ಇದು ಒಂದು ಪರಿಷ್ಕೃತ ಟೈಮ್ ಟೇಬಲ್ ಆಗಿದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಒಂದು ಎರಡು ಪೇಪರ್ಗಳು ಮಾತ್ರ ನಡೆದಿದ್ದು ಮೌಲ್ಯಾಂಕನ ಪರೀಕ್ಷೆದು. ಇನ್ನೂ ಕೆಲವೊಂದು ಪೇಪರ್ಗಳು ಹಾಗೆ ಉಳಿದಿದ್ವು. ಹಾಗಾದರೆ ಆ ಪೇಪರ್ಗಳನ್ನು ಯಾವಾಗಿಂದ ನಡೆಸ್ತಾರೆ, ಅದರ ಟೈಮ್ ಟೇಬಲ್ ಏನು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಈ ಒಂದು ಮಾಹಿತಿ ತಮಗೆ ಇಷ್ಟ ಆಗ್ತದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನು ಇದರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐದನೇ ತರಗತಿಯ ಮೌಲ್ಯಾಂಕನ ಎರಡು ಸಾವಿರದ ಎರಡು ಪರಿಷ್ಕೃತ ವೇಳಾಪಟ್ಟಿ ಅಂದರೆ ಇದು ಸರ್ಕಾರವು ಒಂದು ಎರಡನೇ ಸಲಿಯಾಗಿ ರಿವೈಸ್ಡ್ ಒಂದು ಟೈಮ್ ಟೇಬಲನ್ನು ಬಿಡ್ತಾ ಇದೆ. ಇಪ್ಪತ್ತೈದನೇ ತಾರೀಕಿಗೆ ನಿಮಗೆ ಸೋಮವಾರ ಪರಿಸರ ಅಧ್ಯಯನ ಇದೆ. ಹಾಗಾದರೆ ಸಮಯ ನೋಡೋದಾದರೆ ಎರಡು ಗಂಟೆಯಿಂದ ಎರಡು ಗಂಟೆ ಮೂವತ್ತು ನಿಮಿಷದಿಂದ ನಾಲ್ಕು ಮೂವತ್ತು, ಒಟ್ಟು ಅವಧಿ ಎರಡು ಗಂಟೆ. ನಿಮಗೆಲ್ಲ ಗೊತ್ತಿದೆ, ಅಂಕ ಗರಿಷ್ಠ ಅಂಕಗಳು ನಲವತ್ತು ಮಾರ್ಕ್ಸಿನ ಒಂದು ಪೇಪರ್ ನಡೀತಾ ಇದೆ. ಹಾಗೆ ಇಪ್ಪತ್ತಾರನೇ ತಾರೀಕಿಗೆ ಕೋರ್ ವಿಷಯ ಅಂದರೆ ಗಣಿತ ಪೇಪರ್ ನಡೀತಾ ಇದೆ. ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ, ಸಮಯ ನಿಮಗೆ ಎರಡು ಗಂಟೆ. ಹಾಗೆ ಅದೇ ರೀತಿ ಎಂಟನೇ ತರಗತಿಯ ಒಂದು ಪರಿಷ್ಕೃತ ವೇಳಾಪಟ್ಟಿ ಯಾವ ಥರ ಇದೆ ಇದೆ ಅಂದರೆ, ತೃತೀಯ ಭಾಷೆ ಅಂದರೆ ಹಿಂದಿ ನಿಮಗೆ ಇಪ್ಪತ್ತೈದನೇ ತಾರೀಕಿಗೆ ಹಿಂದಿ ಇದೆ. ಅಲ್ಲಿ ಸಮಯ ನೋಡೋದಾದ್ರೆ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆ, ಒಟ್ಟು ಅವಧಿ ಎರಡು ಮೂವತ್ತು ಎರಡು ಗಂಟೆ ಮೂವತ್ತು ನಿಮಿಷ, ಗರಿಷ್ಠ ಅಂಕಗಳು ಐವತ್ತು ಮಾರ್ಕ್ಸಿನ ಒಂದು ಪೇಪರ್. ಹಾಗೆ ಇಪ್ಪತ್ತಾರನೇ ತಾರೀಕಿಗೆ ನಿಮಗೆ ಗಣಿತ ಇದೆ. ಯಾವಾಗ ಯಾರ ಇದು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ. ಹಾಗೆ ಇಪ್ಪತ್ತೇಳನೇ ತಾರೀಕಿಗೆ ಕೋರ್ ವಿಷಯ ವಿಜ್ಞಾನ ಇದೆ, ಅದು ಸಹ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆ. ಹಾಗೆ ಇಪ್ಪತ್ತೆಂಟನೇ ತಾರೀಕಿಗೆ ಅಂದರೆ ಗುರುವಾರ ಸಮಾಜ ವಿಜ್ಞಾನ ಇದೆ, ಅದು ಬೆಳಿಗ್ಗೆ ಇದೆ, ಹತ್ತು ಗಂಟೆಯಿಂದ ಹನ್ನೆರಡು ಮೂವತ್ತು, ಅಂದರೆ ಎರಡೂವರೆ ಗಂಟೆ ನಿಮ್ಗೆ ಒಂದು ಪೇಪರ್ ನಡೀತಾ ಇದೆ. ಹಾಗೆ ಈ ಒಂದು ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯ ಒಂದು ಪರಿಷ್ಕೃತ ರಿವೈಸ್ಡ್ ಒಂದು ಟೈಮ್ ಟೇಬಲ್ ನೋಡೋದಾದರೆ, ದಿನಾಂಕ ಇಪ್ಪತ್ತೈದನೇ ತಾರೀಕಿಗೆ ನಿಮಗೆ ತೃತೀಯ ಭಾಷೆ ಇದೆ, ಮಧ್ಯಾಹ್ನ ಎರಡು ಗಂಟೆಯಿಂದ ಐದು ಗಂಟೆ, ಅಂದರೆ ಮೂರು ಗಂಟೆ ನಿಮಗೊಂದು ಸಮಯ ಇರುವಂಥದ್ದು. ಹಾಗೆ ಎನ್ ಎಸ್ ಕ್ಯೂ ಎಫ್ ಎರಡು ಮ ಎಕ್ಸಾಮು ಎರಡು ಗಂಟೆಯಿಂದ ನಾಲ್ಕು ಹದಿನೈದು ಇದೆ. ಹಾಗೆ ಇಪ್ಪತ್ತಾರನೇ ತಾರೀಕಿಗೆ ನಿಮಗೆ ಅದೇ ರೀತಿ ಕೋರ್ ವಿಷಯ ಆದಂತಹ ಒಂದು ಗಣಿತ ಎಕ್ಸಾಮ್ ನಡೀತಾ ಇದೆ. ಹಾಗೆ ಇಪ್ಪತ್ತೇಳನೇ ತಾರೀಕಿಗೆ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ವಿಜ್ಞಾನ ಮಧ್ಯಾಹ್ನ ಎರಡು ಗಂಟೆಯಿಂದ ಐದು ಹದಿನೈದು, ಅಂದರೆ ಇದು ಮೂರು ಗಂಟೆ ಹದಿನೈದು ನಿಮಿಷ ನಿಮಗೆ ಟೈಮಿಂಗ್ ಇರ್ತಾ ಇದೆ. ಇದು ಒಂದು ಎಂಬತ್ತು ನಮ್ಮ ಎಂಬತ್ತು ಮಾರ್ಕ್ಸ್ನ ಒಂದು ಎಕ್ಸಾಮ್ ಆಗಿರ್ತದೆ. ಹಾಗೆ ಇಪ್ಪತ್ತೆಂಟನೇ ತಾರೀಕಿಗೆ ಕೋರ್ ವಿಷಯ ಸಮಾಜ ವಿಜ್ಞಾನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆ ಹದಿನೈದು ನಿಮಿಷ, ಇದು ಒಂದು ಎಂಬತ್ತು ಮಾರ್ಕ್ಸ್ನ ಒಂದು ಪೇಪರ್, ಇದು ಮೂರು ಗಂಟೆ ಹದಿನೈದು ನಿಮಿಷಗಳ ಒಂದು ಕಾಲಾವಧಿ ಇರುವಂಥದ್ದು. ಹಾಗೆ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಒಂದು ಚಿಕ್ಕ ಅಪ್ಡೇಟ್. ಹಾಗಾದರೆ ಈ ಒಂದು ತಮ್ಮ ವಿಡಿಯೋ ತಮಗೆ ಇಷ್ಟ ಆದರೆ, ಹಾಗೆ ಈ ಒಂದು ಮಾಹಿತಿ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಇನ್ನೂ ರೀತಿ ಇನ್ನೂ ಹೆಚ್ಚಿನ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Thanks for watching Kunabi brothers.